ನಾನು ಯಾಕೆಂದರೆ ಯಾರು ಮಾತಾಡೋಕೆ ಅಡ್ಡಿ ಬರ್ತಾರೆ ಅನ್ನೋ ದೃಷ್ಟಿಯಿಂದ ನಾನು ಸಾವಧಾನ ಕೂತಿದ್ದೀನಿ.
ಓಕೆ,
ದಯಮಾಡಿ ಇದು ಆಡಳಿತ ಪಕ್ಷ ಅಲ್ಲ, ವಿರೋಧ ಪಕ್ಷದ್ದಲ್ಲ, ಇದು ನಮ್ಮ ರೈತರು ಇವತ್ತು ರಾಜ್ಯದಲ್ಲೇ ಸರ್ ತಾಳ್ಮೆಯಿಂದ ಸರ್, ನಾನು ಇದ್ರ ಬಗ್ಗೆ ಬಿಟ್ಟು ಬೇರೆ ಏನು ಚರ್ಚೆ ಮಾಡಲ್ಲ ಸರ್.
ನೀವು ಶೂನ್ಯ ವೇಳೆಯಲ್ಲಿ ಬೇಗ ಪ್ರಸ್ತಾವನೆ ಮಾಡಿ, ಬೇಗ ಮನೆ ಅಲ್ಲ, ವಿಚಾರ ಇಲ್ಲ ಅಷ್ಟೇ. ಆಯ್ತು.
ರಾಜ್ಯದ ಎಂಟತ್ತು ಜಿಲ್ಲೆಯಲ್ಲಿ ತೆಂಗು ಬೆಳೆಗಾರರಿದ್ದಾರೆ. ಉದಾಹರಣೆಗೆ ನಮ್ಮ ಜಿಲ್ಲೆಯಲ್ಲೇ ಎರಡು ಲಕ್ಷದ ತೊಂಬತ್ತೈದು ಸಾವಿರ ಎಕರೆ ಪ್ರದೇಶದಲ್ಲಿ ಇವತ್ತು ತೆಂಗು ಬೆಳೆಗಾರರಿದ್ದಾರೆ. ಮಿಗಿಲಾಗಿ ಒಂದು ಕಡೆ ಇವತ್ತು ಕೊಬ್ಬರಿ ಬೆಲೆ ಏಳುವರೆ ಸಾವಿರಕ್ಕೆ ಬಂದಿದೆ, ಇನ್ನೊಂದು ಕಡೆ ನೂರಕ್ಕೆ ಮೂವತ್ತು ಪರ್ಸೆಂಟು ತೆಂಗಿನ ಗಿಡ ನಾಶ ಆಗ್ತಾ ಇದೆ, ಅದಕ್ಕೆ ಸರಿಯಾದ ಮೆಡಿಸಿನ್ ಕೊಡ್ದಲೆ ಅದು ಸಹ ಒಂದು ಕಡೆ ಇದೆ. ಇವತ್ತು ನಾನೇನಾಗಿತ್ತು, ನನಗೆ ಈ ಸದನಕ್ಕೆ ಬಂದು ಇಪ್ಪತ್ತೈದು ವರ್ಷ ಆಯಿತು ಸ್ವಾಮಿ. ಇಪ್ಪತ್ತೈದು ವರ್ಷದಲ್ಲಿ ನಾನೇ ನಾನು ಮಂತ್ರಿ ಇದ್ದರೆ, ನಂದೇನಾದ್ರು ಇದ್ದರೆ ಯಾವ್ದಾದ್ರು ತನಿಖೆ ಮಾಡಿ ಅಂತ ಬರ್ಕೊಟ್ಟಿದ್ದೀನಿ, ಸಿದ್ದರಾಮಯ್ಯವ್ರಿಗೂ ಬರ್ತೀನಿ.
ಅಲ್ಲ, ಈಗ ಕೊಬ್ಬರಿ ಬಗ್ಗೆ ಮಾತಾಡಿ, ಅದು ಬಿಟ್ಟು ನೀವು ಕೊಬ್ಬರಿ ಬಗ್ಗೆ ಈಗ ನೀವು ಅವರ ಮೇಲೆ ಕೋಪದಲ್ಲಿ ಕೊಬ್ಬರಿ ತನಿಖೆ ಮಾಡ್ತೀರಿ,
ಅಲ್ಲ, ಒಂದು ಎರಡು ನಿಮಿಷ ನನಗೂ ಅವಕಾಶ ಕೊಡಿ. ಅವೆಲ್ಲ ಮಾತಾಡಿದ್ದೆಲ್ಲ ನಾನು ಸುಮ್ಮನಿಲ್ವಾ ಸಭಾಧ್ಯಕ್ಷರೇ?
ಒಂದೂವರೆ ಕೋಟಿ ಕಾರ್ ಬಗ್ಗೆ
ಅಲ್ಲ, ಒಂದು ಸ್ವಲ್ಪ ಹೇಳ.
ಸಬ್ಜೆಕ್ಟ್ ಮಾತಾಡಿಬಿಡಿ.
ಬೇರೆ ತನಿಖೆ ಏನಿಲ್ಲ.
ಈಗ ನಮ್ಮ ಆತ್ಮಗೌರವ ಚ್ಯುತಿ ಬರೋ ಹೇಳ್ಬೇಕಾದ್ ನೀವು ನೀವು ಎಚ್ಚರ ಬರಬೇಕು.
ಅಲ್ಲ, ಅದು ನೆಕ್ಸ್ಟ್ ಅದು ಬೇರೆ ಅಲ್ವಾ ಸಬ್ಜೆಕ್ಟ್.
ಮುಖ್ಯಮಂತ್ರಿಗಳ ಸಭಾನಾಯಕರಿದ್ದಾರೆ, ನಾನೊಂದು ಸ್ವಲ್ಪ ತಾಳ್ಮೆಯಿಂದ ಕೇಳಬೇಕು.
ಈಗ ಅಲ್ಲ ಅಲ್ಲ ಈಗ ಈಗ ಶುದ್ಧ
ದಯಮಾಡಿ ನಾವು ನೀವು ಹೇಳಿದ್ದೆಲ್ಲ ಕೈ ಮುಗಿದು ಕೇಳ್ತೀನಿ. ಈಗ
ಏ ನೀವು ಕೂತ್ಕೊಳ್ಳಿ ಅವರೇ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಈಗ ಮಾನ್ಯ ಸಭಾಧ್ಯಕ್ಷರೇ, ನಾನೀಗ ಅವ್ರ ಮೇಲೆಲ್ಲ ಈಗ ಯಾಕೆಂದ್ರೆ ಇವತ್ತು ಕೊಬ್ಬರಿ ಬೆಲೆ ಕೇಂದ್ರ ಸರ್ಕಾರವೋ ರಾಜ್ಯ ಸರ್ಕಾರವೋ ನನಗೆ ಗೊತ್ತಿಲ್ಲ, ಅಷ್ಟೊಂದು ನಾನು ಬುದ್ಧಿವಂತನಲ್ಲ. ನಾನು ಕೇಳೋದು, ಇವತ್ತೇನಾರುವೆ ನಮ್ಮ ಷಡಕ್ಷರಿ ಗೆಲ್ಲಬೇಕಾಗಿದ್ರೆ ಇವತ್ತಲ್ಲಿ ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು, ಪಕ್ಷದ ಅಧ್ಯಕ್ಷರು ಹದಿನೈದು ಸಾವಿರ ನಾಳೆ ಬೆಳಗ್ಗೆ ಸರ್ಕಾರ ಬಂದು ಬೆಳಗ್ಗೆ ಇಪ್ಪತ್ನಾಲ್ಕು ಗಂಟೆ ಒಳಗೆ ನಾನು ಹದಿನೈದು ಸಾವಿರ ಕೊಡಿಸ್ತೀನಿ ಅಂತ ಹೇಳಿ ಹೇಳಿ ಷಡಕ್ಷರಿನ ಗೆಲ್ಲಂಗ್ ಮಾಡ್ಯವ್ರೆ. ಇನ್ನು ಹಲವಾರು ಕೊಬ್ಬರಿ ಸ್ವಲ್ಪ ನೋಡ್ರಿ,
ನೀವು ವಿಷಯ ಸಬ್ಜೆಕ್ಟ್ ವಿಚಾರ ಮಾತಾಡಿ.
ಅಲ್ಲಲ್ಲ ಅಲ್ಲಲ್ಲ,
ನೀವು ನೀವು ಕೂತು ನೀವ್ ಯಾಕೆ ಮಾತಾಡ್ತೀರಿ?
ಸ್ವಲ್ಪ ಸ್ವಾಮಿ ನಾನು ಅವ್ರು
ಹದಿನೈದು ಲಕ್ಷ ರೇವಣ್ಣ.
ಷಡಕ್ಷರ.
ರೇವಣ್ಣ.